ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೋಲಾರ ಜಿಲ್ಲಾ ಮುಳಬಾಗಿಲಿನ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಇದ್ದೀವಿ. ಸೊ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ದಲಿತ ಪರ ಸಂಘಟನೆಗಳು 15 ದಿನಗಳಿಂದ ಕೂಡ ನಿರಂತರವಾಗಿ ಪ್ರತಿಭಟನೆ, ಸತ್ಯಾಗ್ರಹ ಮಾಡ್ತಾ ಇದೆ. ಇದು ಇಡೀ ರಾಜ್ಯಕ್ಕೆ ಕೂಡ ಇವತ್ತು ಗೊತ್ತಾಗ್ತಾ ಇದೆ. ಇಷ್ಟಕ್ಕೂ ದಲಿತ ಪರ ಸಂಘಟನೆಗಳು ನಿರಂತರವಾಗಿ 15 ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ತಾಲೂಕಿನ ದಂಡಾಧಿಕಾರಿಗಳು, ಸ್ಥಳೀಯ ಶಾಸಕರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿಗಳು ಇದುವರೆಗೂ ಕೂಡ ಈ ಕಡೆ ಗಮನ ಕೊಟ್ಟಿಲ್ಲ. 15 ದಿನಗಳಿಂದ ದಲಿತ ಪರ ಸಂಘಟನೆಗಳು ತಾಲೂಕಿನಲ್ಲಿ 15 ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಾ ಇರೋದು ಅವ್ರ ಕುಟುಂಬಕ್ಕೋಸ್ಕರ ಅಲ್ಲ, ಅವ್ರ ಮಕ್ಕಳಿಗೋಸ್ಕರ ಅಲ್ಲ. ಆದ್ರೆ ಈ ತಾಲೂಕಿನಲ್ಲಿ 30 ಪಂಚಾಯತಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡ್ತಕ್ಕಂಥ EO ಅವರ ಬಗ್ಗೆ, ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಹಗರಣ ನಡೀತಾ ಇದೆ ಅಂದ್ರೆ ಅದು ಮುಳಬಾಗಿಲು ತಾಲೂಕಿನಲ್ಲಿ ಮಾತ್ರ. ಇವತ್ತು 30 ಪಂಚಾಯತಿಗಳಲ್ಲಿ ಹಗರಣ ಆಗ್ತಾ ಇದೆ, ಅವ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತು ದಲಿತ ಪರ ಸಂಘಟನೆಗಳು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ 15 ದಿನಗಳಿಂದ ಅವರಿಗೆ ಇದುವರೆಗೂ ಸರಿಯಾದಂತ ಒಂದು ರೆಸ್ಪಾನ್ಸ್ ಇಲ್ಲ, ಒಂದು ಮಾಹಿತಿ ಇಲ್ಲ. ಅಂದ್ರೆ ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ? ದಲಿತ ಪರ ಸಂಘಟನೆಗಳು ದಲಿತರಿಗೆ ಆಗಿರ್ತಕ್ಕಂಥದ್ದು SC ST ಹಣ ಏನ್ ಲೂಟಿ ಮಾಡಿದ್ದಾರೆ. ಸೊ ಇವತ್ತು ದಾಖಲೆ ಸಮೇತ ನಮ್ಮ ಹತ್ರನೂ ಇದೆ, ಸೊ ಅವ್ರ ಹತ್ರ ಕೂಡ ಇದೆ. ಆದ್ರೆ ಇವತ್ತು ಅವರು ದಾಖಲೆಗಳನ್ನ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಷ್ಟು ಪಂಚಾಯತಿಗಳಲ್ಲಿ ಎಷ್ಟು ಲಕ್ಷ ಹಗರಣ ಆಗಿದೆ, ಯಾರು ಮಾಡಿದ್ರು, ಇಷ್ಟಕ್ಕೂ ಮಾಡಿದವರು ಹಿಂದೆ ಯಾರ್ಯಾರಿದ್ದಾರೆ ಸಂಪೂರ್ಣವಾಗಿ ನೋಡೋಣ ಬನ್ನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಬೋಲೋ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಮುಳಬಾಗಿಲು ತಾಲೂಕಿನ ತಾಲೂಕು ಕಚೇರಿ ಪಕ್ಕದಲ್ಲಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ನಾವು ಧರಣಿ ನಡೆಸ್ತಾ ಇದೀವಿ 15 ದಿನಗಳಿಂದ. 15 ದಿನ ಮುಕ್ತಾಯ ಆಗ್ತಾ ಇದೆ. ಬೆಳಗ್ಗೆ 16ನೇ ದಿನಕ್ಕೆ ಬೀಳುತ್ತೆ.
ಸುಮಾರು 15 ದಿನಗಳಿಂದ ಕೂಡ ಇಲ್ಲಿ ಪ್ರತಿಭಟನೆ ಹಾಗೂ ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಇಡೀ ತಾಲೂಕಿನಲ್ಲಿ ಏನೇನು ಅಕ್ರಮ ಆಗ್ತಾ ಇದೆ, ಯಾವ ರೀತಿ ದಂಧೆ ನಡೀತಾ ಇದೆ, SC ST ಹಣವನ್ನು ಯಾವ ರೀತಿ ಲಪಟಾಯಿಸ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕಾಗಿ ಒಬ್ಬ EOವನ್ನು ಸಸ್ಪೆಂಡ್ ಮಾಡೋದಕ್ಕೆ ಇವತ್ತು ರಾತ್ರಿ ಹಗಲು ಕೂಡ 15 ದಿನಗಳಿಂದ ಕೂಡ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಸತ್ಯಾಗ್ರಹ ಮಾಡ್ತಾ ಇದ್ರು ಕೂಡ 15 ದಿನಗಳಿಂದ ಕೂಡ ದಂಡಾಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಜಿಲ್ಲಾ ಸಂಸದರಾಗಿರ್ಬೋದು ಅಥವಾ DC ಅಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಇದುವರೆಗೂ ಗಮನ ಕೊಡಲಿಲ್ಲ. ಸೊ ಇಷ್ಟಕ್ಕೂ ಇಲ್ಲಿ ಏನ್ ನಡೀತಾ ಇದೆ? ಇವರು 15 ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇರೋದು ಏನಕ್ಕೆ, ಯಾವ ಉದ್ದೇಶಕ್ಕಾಗಿ, ಯಾರು ಯಾರ ವಿರುದ್ಧ ಮಾಡ್ತಾ ಇದ್ದಾರೆ, ಇಷ್ಟಕ್ಕೂ ಅವ್ರು ಯಾರು, ಅವ್ರು ಎಷ್ಟೊಂದು ಹಣ ಆಸ್ತಿ ಮಾಡಿದ್ದಾರೆ, ಸಂಪೂರ್ಣವಾಗಿ ಇವತ್ತು ನಿಮ್ಗೆ ತಿಳಿಸ್ತೀನಿ. ನಮ್ ಜೊತೆ ಪ್ರತಿಭಟನೆ ಮಾಡ್ತಕ್ಕಂಥ ಎಲ್ಲಾ ಕಾರ್ಯಕರ್ತರು, ಮುಖಂಡರು ಕೂಡ ಇದ್ದಾರೆ. ಅವ್ರು ಏನ್ ಹೇಳ್ತಾರೋ ನೋಡೋಣ.
ಸರ್ ನೋಡಿ, 2024 ಸೆಪ್ಟೆಂಬರ್ನಲ್ಲಿ 9ನೇ ತಿಂಗಳಲ್ಲಿ 25% ದಲಿತರಿಗೆ ಮೀಸಲಿರಬೇಕಾಗಿದ್ದ ವರ್ಗ ಒಂದರ ಸ್ವಂತ ಸಂಪನ್ಮೂಲ ಹಣದಿಂದ ನಮ್ಮ ಅಭಿವೃದ್ಧಿ ಖಾತೆ ಅಂತ ಸಪರೇಟ್ ಒಂದಿರುತ್ತೆ. ಆ ಖಾತೆಗೆ ಹಣ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಜಮಾ ಬಂದಿನಲ್ಲಿ ಬರ್ಸ್ತೀವಿ. ಅದನ್ನ ತಗೊಂಬಂದು ನಾವು EO ಕೈಗೆ ಕೊಡ್ತೀವಿ. ಸರ್, ನಮ್ಮ ಹಣ ಮತ್ತು ಹಕ್ಕು ಈ ತರ ತಡೀತಾ ಇದ್ದಾರೆ, ದಯವಿಟ್ಟು ಇದನ್ನು ಸರಿ ಮಾಡಿಕೊಡಿ ಸ್ವಾಮಿ ಅಂತ ಕೇಳ್ತೀವಿ. 2024 ಸೆಪ್ಟೆಂಬರ್ ಇಂದ ಸತತವಾಗಿ ನಮ್ಮನ್ನ ಸಮಯ ದುಡ್ಕೊಂಡು ಬರ್ತಾರೆ. ಆಮೇಲೆ ಇದೇ ವರ್ಷ 2025 5ನೇ ತಿಂಗಳಲ್ಲಿ ಹಕ್ಕು ಮಾಹಿತಿ ಹಾಕ್ತೀವಿ ನಾವು. 30 ಗ್ರಾಮ ಪಂಚಾಯತಿಗಳಲ್ಲೂ ಇದಾಗಿರ್ಬೋದು ಅಂತ ಹೇಳ್ಬಿಟ್ಟು ಹಾಕ್ತೀವಿ. ಆದ್ರೆ 11 ಗ್ರಾಮ ಪಂಚಾಯತಿ PDOಗಳು ಮಾಹಿತಿ ಕೊಡ್ತಾರೆ ಪಾಪ. ಉಳಿದ 19 ಗ್ರಾಮ ಪಂಚಾಯತಿಗಳು ಇಲ್ಲಿ ತನಕನೂ ಅವರು ಮಾಹಿತಿ ಕೊಡೋದಿಲ್ಲ. ಮತ್ತೆ CEO show cause notice ಕೊಟ್ಟರು ಕೂಡ ಅವ್ರು ಕೊಡಲ್ಲ ಮಾಹಿತಿ, ಈ ತನಕ ಪ್ರೆಸೆಂಟ್ ವರ್ಗೂ ಕೊಡೋದಿಲ್ಲ. ಆಮೇಲೆ ಏನ್ ಮಾಡ್ತೀವಿ ನಾವು, ಹಕ್ಕು ಮಾಹಿತಿ ಹಾಕಿ ಪ್ರಥಮ ಮೇಲ್ಮನವಿನೂ ಹಾಕಿ ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಒಂದು ಹಾಕೊಂತೀವಿ ತಾಲೂಕ್ ಪಂಚಾಯತಿಲಿ. ಸರ್ ನೋಡಿ, ಮಾಹಿತಿ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇದ್ದ ಕೊಡದಿರ ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ, ದಯವಿಟ್ಟು ಅವ್ರಿಗೆ ನೋಟಿಸ್ ಕೊಡಿ ಅಂತೀವಿ. 30 ಗ್ರಾಮ ಪಂಚಾಯತಿಗಳಿಗೂ ಅವ್ರು ನೋಟಿಸ್ ಕೊಡ್ತಾರೆ. 3 ನೋಟಿಸ್ ಕೊಟ್ಬಿಟ್ಟು ಅಂತಿಮ ನೋಟಿಸ್ ಹಾಕಿ ಕೈ ತೊಳ್ಕೊಂಡ್ಬಿಡ್ತಾರೆ. 14 ತಿಂಗಳು ನಮ್ಮನ್ನ ಉದ್ದೇಶಪೂರ್ವಕವಾಗಿ ತಡೀತಾರೆ ಈ ಹಣ ಮತ್ತು ಹಕ್ಕನ್ನ. ಇದರಿಂದ 6,000 ರಿಂದ 7,000 ಮಕ್ಕಳು ನಮ್ಮ ತಾಲೂಕಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಾ ಇತ್ತು, ಶವ ಸಂಸ್ಕಾರಗಳಿಗೆ ಅನುಕೂಲ ಆಗ್ತಾ ಇತ್ತು. ಇದನ್ನ ನಾವು ತಡೆಯೋ ಉದ್ದೇಶ, ಮೂಲ ಉದ್ದೇಶ ಇಟ್ಕೊಂಡು ನಮ್ಮನ್ನ ಅಲಸ್ತಾನೇ ಬರ್ತಾರೆ. ಆಗ DCRE ಸೆಲ್ಗೆ ಒಂದು ಕಂಪ್ಲೇಂಟ್ ಮಾಡ್ತೀವಿ ನಾವು, ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡ್ತೀವಿ ಲಾಸ್ಟ್ ಮಂತ್ 18ನೇ ತಾರೀಕು. ಅವ್ರೇನ್ ಮಾಡ್ತಾರೆ, ಮೇಲಧಿಕಾರಿಗಳು ಗಮನಕ್ಕೆ ತಂದು ನಾವು ಪರ್ಮಿಷನ್ ತಗೊಂತೀವಿ ಅಂತಾರೆ. ಆಮೇಲೆ ಪರ್ಮಿಷನ್ ಬರುತ್ತೆ, 8 ದಿನ ಬಿಟ್ಟು ಹೋಗ್ತೀವಿ. ಪರ್ಮಿಷನ್ ಬಂದ್ರು ಅವರು ಒಂದು ನೋಟಿಸ್ ಕೂಡ ಮಾಡಲ್ಲ. ಆಗ ನಿರ್ಧಾರ ಮಾಡ್ತೀವಿ ನಾವು, ಒಂದು ಪಾಂಪ್ಲೆಟ್ ಬಿಡುಗಡೆ ಮಾಡಿ ಧರಣಿ ಕೂತ್ಕೊಳ್ಳೋಣ ಅಂತೇಳಿ. ಸರ್, ನಮ್ಗೆ ಅನ್ಯಾಯ ಆಗಿದೆ, ನಾವಿನ್ ಧರಣಿ ಕೂತ್ಕೋಬೇಕಾಗತ್ತೆ, ದಯವಿಟ್ಟು ಇನ್ನೂ ಒಂದ್ಸಲಿ ಆಪ್ಷನ್ ಕೊಡ್ತಾ ಇದೀವಿ ನಿಮ್ಗೆ, ಇದನ್ನ ಗಮನಿಸಿ ಅಂತ. ಏ ಅದೇನಾಗುತ್ತೆ ಬಿಡಪ್ಪ, ಮಾಡ್ಕೋ ಹೋಗ್ರಪ್ಪ ಅಂದ್ಬಿಡ್ತಾರೆ ಇವು. ಆಗ ನಾವು ಈ ಧರಣಿನ ಸ್ಟಾರ್ಟ್ ಮಾಡ್ತೀವಿ, ಯಾವುದೋ ಸತ್ಯಾಗ್ರಹನ. ಇಷ್ಟು ಧರಣಿ ಕೂತ್ಕೊಂಡ್ರು ಕೂಡ ಅಲ್ಲಿಂದ ನಾವು ಧರಣಿ ಕೂತ್ಕೊಂಡ್ಮೇಲೆ ಉದ್ದೇಶಪೂರ್ವಕವಾಗಿ ಅವರು ನಮ್ಮನ್ನ ಕೊಂಡ್ಕೊಳ್ಳೋಕ್ ಸ್ಟಾರ್ಟ್ ಮಾಡ್ತಾರೆ.
ಕೊಂಡ್ಕೊಳ್ಳೋದಂದ್ರೆ ಏನು?
ಹಣ ಕೊಟ್ಟು ಇಷ್ಟು ಕೊಟ್ಬಿಡ್ತೀನಿ ಬಿಟ್ಬಿಡಿ, ಈ ಸಲ ನಮ್ಗೆ ತಪ್ಪಾಗೋಯ್ತು, ಪ್ರತಿಭಟನೆ ಬಿಟ್ಬಿಡಿ ಅಂತಾರೆ.
ಪ್ರತಿಭಟನೆ ಬಿಟ್ಬಿಡಿ ಅಂತ ಯಾರು ಅಂದಿದ್ದು?
ಈವನೇ ಹೇಳ್ತಾರೆ ಡೈರೆಕ್ಟ್ ಆಗಿ, ಸರ್ವೇಶ್ ಕೆ ಅಂತ.
ಅವ್ರ ಹೆಸರೇನು? ಹೇಳಿ.
ಆಮೇಲೆ ಏನ್ ಮಾಡ್ತಾರೆ, ಬೇರೆ ಬೇರೆ ಮೂಲಗಳಿಂದ ನಮ್ಮ ಅಧ್ಯಕ್ಷರಿಗೆ ಮತ್ತೆ ನಮಗೆ ಫೋನ್ಗಳ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ.
ಯಾವಾಗ ಮಾಡಿದ್ರಿ ಇದು?
ಇದೆಲ್ಲ ಒಂದು ವಾರದ ಹಿಂದೆ, 10 ದಿನ ಹಿಂದೆ ಶುರು ಆದ್ಮೇಲೆ ಬೇರೆ ಕಡೆಯಿಂದ.
ಪ್ರತಿಭಟನೆ ಶುರುವಾದ್ಮೇಲೆ ಅವರೇ ಮಾಡಿದ್ರೆ ಬೇರೆ ಕಡೆಯಿಂದ?
ನಾವು ಅದಕ್ಕೂ ಬಗ್ಗದೇ ಇದ್ದಾಗ ಬೆದರಿಕೆಗಳು ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ನಾವು ಪೊಲೀಸ್ ಸ್ಟೇಷನಲ್ಲಿ ಹೇಳ್ತೀವಿ, ನಮ್ಗೆ ಈ ಥರ ಬೆದರಿಕೆ ಕರೆಗಳು ಬರ್ತಾ ಇದೆ, ನಮಗೆ ಪ್ರಾಣಕ್ಕೂ ಹೆಚ್ಚು ಕಮ್ಮಿ ಆಗ್ಬೋದು, ದಯವಿಟ್ಟು ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು. ಆಮೇಲೆ ಇದೆಲ್ಲ ಆದಮೇಲೆ ಲಾಸ್ಟ್ಗೆ DS ಬರ್ತಾರೆ. ಅವ್ರೇನು ಮಾಡ್ತಾರೆ ಅಂತಂದರೆ, ಎಲ್ಲ ದಾಖಲೆಗಳು ನೋಡ್ಬಿಟ್ಟು ನಮ್ಮ ಕಡೆಯಿಂದ ತಪ್ಪಾಗಿದೆ, ಇದು ನಾವು CO ಅವ್ರ ಗಮನಕ್ಕೆ ತರ್ತೀವಿ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಒಳಗಡೆ ಕರೆದ್ಬಿಟ್ಟು ಈ ಸಲಿಗೆ ಬಿಟ್ಬಿಡಿ, ತಪ್ಪಾಗೋಗಿದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ DS ಅಂತ ಹೇಳ್ತಾರೆ.
ಯಾರು?
ಅಲ್ಲಿಂದ ಏನಾಗುತ್ತೆ, ನಾವು ಯಾವುದಕ್ಕೂ ಬೊಗ್ಗಲ್ಲ, ಒಪ್ಪಲ್ಲ, ಅವ್ರು ಹೊರಟೋಗ್ತಾರೆ ವಾಪಸ್ಸು. ನಮ್ಮ ಸಂಘಟನಾಕಾರರು ಯಾರೂ ಯಾವುದಕ್ಕೂ ಆಸ್ಪದ ಕೊಡೋದಿಲ್ಲ.
ಶಾಸಕರ ಗಮನಕ್ಕೆ ಹೋಗಿದೆ ಇದು?
ಸ್ಥಳೀಯ ಶಾಸಕರು ಬಂದಿದ್ರು, ಅವರನ್ನು ಅವ್ರಿಗೂ ಮನವಿ ಕೊಟ್ಟಿದ್ದೇವೆ. ಅವರು ನಮಗೆ ಈ EO ಬೇಡ ಅಂತ ಹೇಳ್ಬಿಟ್ಟು ಬರ್ದಿದ್ದಾರೆ.
ಸರ್, ಮುಳಬಾಗಿಲಿನಲ್ಲಿ ನೀವು ನಿರಂತರವಾಗಿ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ. ಇವತ್ತು ನಿಮ್ಮ ಕಡೆಯಿಂದ ಇಡೀ ರಾಜ್ಯಕ್ಕೊಂದು ಸಂದೇಶ ಹೋಗ್ತಾ ಇದೆ. ಆದರೆ ನೀವು ಮಾಡ್ತಕ್ಕಂಥ ಉದ್ದೇಶ ತುಂಬಾ ಚೆನ್ನಾಗಿದೆ. ಸೊ ನೀವು ಮಾಡ್ತಕ್ಕಂಥ ಉದ್ದೇಶದ ಪರವಾಗಿ ತಾಲೂಕಿನ ಸಾರ್ವಜನಿಕರು ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ?
ಸಾರ್ವಜನಿಕರ ಬಗ್ಗೆ ಮಾತಾಡಬೇಕಂದ್ರೆ ಎಲ್ಲೋ ಒಂದು ಕಡೆ ಅಸಹಾಯತೆ ಇದೆ. ಆದರೆ ಎಲ್ಲೋ ಒಂದು ಕಡೆ ಆ ಅಸಹಾಯತೆಯನ್ನು ನಾವು ಪಕ್ಕಕ್ಕಿಟ್ಟು ನಮ್ಮ ಹೋರಾಟಕ್ಕೆ, ಯಾಕಂದರೆ ನಮ್ಮ ಹೋರಾಟದಲ್ಲಿ ಒಂದು ಒಳ್ಳೆಯ ವಿಚಾರ ಇದೆ. ಎಷ್ಟೋ ಜನ ವಿದ್ಯಾವಂತರಿಗೆ, ಬಡ ಮಕ್ಕಳಿಗೆ ಅನುಕೂಲ ಆಗತಕ್ಕಂಥ ಹಣವನ್ನು ಲೂಟಿ ಮಾಡ್ತಕ್ಕಂಥ ದುಷ್ಟರನ್ನು, ಏನು ದುರ್ಬಳಕೆ ಒಳಗಾದಂಥ SC ST ಹಣವನ್ನು ದುರ್ಬಳಕೆ ಮಾಡ್ತಾ ಇಂಥ ಒಬ್ಬ ಭ್ರಷ್ಟರನ್ನ ಒಂದು ಅಮಾನತ್ ಮಾಡಬೇಕು. ಮತ್ತು ನೆಕ್ಸ್ಟ್ ಇನ್ನು ಯಾವುದೇ ಒಂದು ಇಲಾಖೆಯಲ್ಲಿ ಇಂಥ ಭ್ರಷ್ಟರು ಇರಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮದು.
ಸೊ ಇವರು ಇವಾಗ ನೀವೇನು ಹೇಳಿದ್ರಿ, ಇವರು ಎಷ್ಟು ವರ್ಷಗಳಾಯ್ತು ಮುಳಬಾಗಿಲು ಬಂದು?
7 ವರ್ಷ ಆಯಿತು.
7 ವರ್ಷ ಆಯ್ತು.
ಹೌದು,
7 ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆಯಾ?
100%
7 ವರ್ಷಗಳಿಂದ ನೀವು ಯಾಕೆ ಗಮನ ಕೊಡಲಿಲ್ಲ?
ಸರ್. ನಾವು ಅನೇಕ ಸರ್ತಿ ಈಗ ತಮ್ಮ ಗಮನಕ್ಕೆ ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಈ ವಿಚಾರವನ್ನು ಆಫ್ಟರ್ 3 ವರ್ಷದ ಹಿಂದೆ ನಾವು ಪ್ರಶ್ನೆ ಮಾಡಿದ್ವಿ. ಪ್ರಶ್ನೆಗಳು ಬಂದಾಗ ಅವ್ರಿಗೆ ಹೇಳಿದ್ವಿ, ಈ ಥರ ನಮ್ಮ ಒಂದು ಅಕೌಂಟ್ ನಂಬರ್ 1ರಿಂದ ನೀವೇನು ಸ್ವಂತ ಸಂಪೂರ್ಣ ಮೂಲ ಹಣದಿಂದ ಅಕೌಂಟ್ ನಂಬರ್ 25ಗೆ ಆಗದಿರ ನೀವು ಡ್ರಾ ಮಾಡ್ತಾ ಇದ್ದೀರಾ, ಇದು ಎಲ್ಲೋ ಒಂದು ಕಡೆ ನಮ್ಮ ಬಡ ಮಕ್ಕಳಿಗೆ ತೊಂದರೆ ಆಗ್ತಾ SC ST ಮಕ್ಕಳಿಗೆ. ಇದರಿಂದ ಎಷ್ಟೋ ಜನ ತಾಲೂಕಿಗೊಂದು 5,000 ಜನ 10,000 ಜನ ವಿದ್ಯಾವಂತರು ಆಚೆ ಬರ್ತಾ ಇದ್ರು. ಎಷ್ಟೋ ಜನ ಕೂಲಿ ನಾಲಿ ಮಾಡೋರು ಇದ್ದಾರೆ ಇಲ್ಲಿ. PUC ಆದಮೇಲೆ ಓದ್ಸೋಕ್ಕಾಗ್ದಿರ, ಬುಕ್ಸ್ ತಗೋಗ್ಲಕ್ಕಾಗ್ದಿರ, ಫೀಸ್ ಕಟ್ಟೋಕ್ಕಾಗ್ದಿರ ಯಾರೋ ಒಬ್ಬ ಆ ಸವರ್ಣೀಯರ ಮನೆಯಲ್ಲಿ ಕೂಲಿಗಿರ್ತಾರೆ ಜೀತದಾಳನಾಗಿ. ಈ ಥರ ಪರಿಸ್ಥಿತಿ ನಡೀತಾ ಇವೆಲ್ಲ ಸರಿಯಿಲ್ಲ, ನೀವು ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಆಯ್ತು ಸರ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬರ್ತಾರೆ.
ಯಾರು ಹೇಳಿದ್ದು ಮಾಡ್ತೀವಿ ಅಂತ?
EO ಇದೇ EO Sarvesh ಅವರು. ಅದಾದಮೇಲೆ ನಾವೇನು ಮಾಡ್ತೀವಿ, ಇದೆಲ್ಲ ಸೀರಿಯಸ್ ಆಗತ್ತೆ, ನಿಮ್ಗೆ ಸರಿಯಿಲ್ಲ, ನೀವು ಬದಲಾವಣೆ ಆಗದೆ, ಯಾಕಂದರೆ ಇವ್ರಿಗೆ ಇಂಪ್ಲೆನ್ಸ್ ಜಾಸ್ತಿ. ಇದಕ್ಕೆ ನಾನು ಉದಾಹರಣೆ ಹೇಳ್ಬೇಕಾದ್ರೆ ಹೌದು, ಇಂಪ್ಲುಯೆನ್ಸ್ ಅಂದರೆ ಈ ತಾಲೂಕಿನ ಎಲ್ಲ ರಾಜಕೀಯ ಅದೇ ಕಾಂಗ್ರೆಸ್, JDS, BJP, others ಎಲ್ಲ ಪಕ್ಷದವರು ಬೆಂಬಲವಾಗಿದ್ದಾರೆ.
ಇನ್ಫ್ಲೂಯೆನ್ಸ್ ಅಂದ್ರಲ್ಲ, ಯಾವ ಕಡೆಯಿಂದ ಇಂಪ್ಲೆಸ್ ಇದೆ ಅವರಿಗೆ? ಯಾರಿಗೆ
ಸುಮಾರು ಜನ ನನಗೂ ಫೋನ್ ಮಾಡಿದ್ದಾರೆ. ನಾನು ಪ್ರಶ್ನೆ ಕೇಳ್ತಾರೆ ಇಷ್ಟೇ, ಸಿದ್ದರಾಮಯ್ಯನ ಯಾವುದೋ ಒಂದು SC ST ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಮುಟ್ಟಿದಾಗ ಇಡೀ ರಾಜ್ಯ ಎಲ್ಲ ಬೆಂಕಿ ಹತ್ಕೊಂಡು ಯಾಕೆ? SC ST ಅನುದಾನವನ್ನು ರಿಸರ್ವ್ದಲ್ಲೇ ಇರಬೇಕು, ಅದು SC STಗೆ ಮಾತ್ರ ಅದನ್ನು ಮೀಸಲಿಡಬೇಕು, ಅದಕ್ಕೆ ಸಂಬಂಧಪಟ್ಟ ಏನಕ್ಕೆ ಯೂಸ್ ಆಗ ಅದಕ್ಕೆ ಮಾತ್ರ ಮಾಡಬೇಕು. ಹಾಗಂತ ನೀವು SC ST ಕೊಡ್ತೀವಿ ಅಂದರೆ ಗ್ಯಾರಂಟಿಗೆ ಯೂಸ್ ಮಾಡೋಕ್ಕೆ ನಿಮ್ಗೆ ಹಕ್ಕಿಲ್ಲ ಅಂತ ಕೇಳಿದ್ರು.
ನೀವು ಮಾಡ್ತಾ ಇರೋದು ಇವತ್ತು ಇಡೀ ರಾಜ್ಯಕ್ಕೆ ಕೂಡ ಗೊತ್ತಾಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ಹೋಗ್ತಾ ಇದೆ. ಹಂತ ಹಂತವಾಗಿ ನಿಮ್ಮ ನೋಡಿ ಎಲ್ಲೋ ಒಂದ್ ಕಡೆ ಶುರು ಮಾಡುವಂತ ಸಂದರ್ಭ ಕೂಡ ಎದುರಾಗ್ತಾ ಇದೆ. ಸೊ ಇವತ್ತು ನೀವೇನ್ ಮಾಡ್ತಾ ಇದ್ರೆ ಈ ತಾಲೂಕಿನಲ್ಲಿ ಪ್ರತಿಭಟನೆ ಆಗಿರ್ಬೋದು, ಉಪವಾಸ ಸತ್ಯಾಗ್ರಹ ಆಗಿರ್ಬೋದು, ಸೊ ಇವೆಲ್ಲ ಕೂಡ ಮಾಡ್ತಾ ಇದ್ದೀರಾ. ಒಟ್ಟಾರೆ ನೀವೆಲ್ಲ ಕೂಡ 15 ದಿನಗಳಿಂದ ಎಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ? ಎಷ್ಟು ಜನ
ಸರ್? ದಿನಾನು ಒಂದು 100ರಿಂದ 150 ಜನ ನಮ್ಮ ಜೊತೆಯಲ್ಲಿರ್ತಾರೆ.
150 ಜನರಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರಾ?
ಎಲ್ಲ ಜಾತಿಯ ಎಲ್ಲ ಪಕ್ಷದವರು.
ಎಲ್ಲ ಪಕ್ಷದವರು ಇದ್ದಾರಾ? ನೀವೆಲ್ಲ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾಗ, ಚುನಾವಣೆ ಬಂದಾಗ ನೀವೆಲ್ಲರೂ ಕೂಡ ಯಾರೋ ಒಬ್ಬರನ್ನ ಆಯ್ಕೆ ಮಾಡ್ತಾರಲ್ಲ, ಮಾಡ್ತಿರಲ್ಲ, ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ನೀವು ಯಾರೋ ಒಬ್ಬರನ್ನ ಆಯ್ಕೆ ಮಾಡ್ತೀರಾ.
ಹೌದು, 100
ಆದ್ರೂ ನೀವು ಯಾರೋ ಒಬ್ಬರಿಗೆ ಬೆಂಬಲ ಸೂಚಿಸಿದಾಗ ಇಷ್ಟು ಜನ ಅಧಿಕಾರಿಗಳು, ಇಷ್ಟು ಜನ ನಾಯಕರು ಇದ್ಕೊಂಡು ನಿಮ್ಗೆ ಯಾಕೆ ಇವತ್ತು ಸರಿಯಾದಂತ ಗೌರವ ಕೊಡ್ತಾ ಇಲ್ಲ?
ಸರ್. ಅದನ್ನು ಅವ್ರಿಗೆ ವಿವೇಚನೆಗೆ ಬಿಡ್ಬೇಕು ವಿಚಾರ. ಯಾಕಂದರೆ ನಮಗೆ ನಾನು ಪ್ರಶ್ನೆ ಮಾಡಬೇಕಂದ್ರೆ ತಾಲೂಕಿನ ಶಾಸಕನ ಕೇಳು ಹೇಳಿ.
ಅಲ್ಲ, ನಾನು ಹೇಳೋದನ್ನ ಕೇಳಿ ಸರ್. ನೀವು ಚುನಾವಣೆ ಬಂದಾಗ ಯಾರೋ ಒಬ್ಬರು ನಾಯಕರು ಸಪೋರ್ಟ್ ಮಾಡ್ತೀರಾ, ನಾವು ಇದೀವಿ ಅಂತ.
ಹೌದು
ಚುನಾವಣೆ ಬಂದಾಗ ಅವ್ರು ನಿಮ್ಮ ಜೊತೆಯಲ್ಲಿ ಬರ್ತಾರೆ, ಮತ ಹಾಕ್ತಾರೆ, ಯಾರೋ ಒಬ್ಬರನ್ನ ಆಯ್ಕೆ ಮಾಡ್ತೀರಾ.
ಹೌದು ಹೌದು.
ಅವತ್ತು ನೀವು ಬೇಕು. ಇವತ್ತು ನೀವು ಹತ್ತಾರು ಜನರಿಗೆ ಸಹಾಯ ಮಾಡ್ತಾ ಇದ್ದೀರಾ, ಕೋಟ್ಯಾಂತರ ರೂಪಾಯಿ ದುರ್ಬಳಕೆ ಆಗಿದೆ. ಈ ಹಣ ಎಲ್ಲೋಗಿದೆ, ಯಾರು ತಿಂದಿದ್ದಾರೆ ನೋಡ್ಬಿಟ್ಟು ನೀವು ಸಸ್ಪೆಂಡ್ ಮಾಡಿ ಅಂತ ನೀವು ಪ್ರತಿಭಟನೆ ಮಾಡ್ತಾ ಇದ್ದಾಗ ರಾತ್ರಿ ಆಗಲು ನಿಮ್ ಜೊತೆ ಕೈ ಜೋಡಿಸಕ್ ಬರ್ಲಿಲ್ವಲ್ಲ, ನಿಮ್ಗೇನ್ ಅನಿಸ್ತಾ ಇದೆ?
ಈಗ ಎಲ್ಲೋ ಒಂದು ಕಡೆ ನೋವು ಅನ್ಸತ್ತೆ ನಮಗೆ ಈ ವಿಚಾರದಲ್ಲಿ. ನಾವು ಯಾಕಂದರೆ ನಮ್ಮ ಮಿತ್ರರೆಲ್ಲ ಮಾತಾಡಿದೆ, ನಾನು ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಪ್ರಶ್ನೆ ಇಲ್ಲ, ನೀವು ನಿಮ್ಮ ಮನೆಗೋಸ್ಕರ ಪ್ರತಿಭಟನೆ ಮಾಡ್ತಾ ಸರ್, ಇದುವರೆಗೂ ನೀವು ಮಾಡ್ತಕ್ಕಂಥ ಪ್ರತಿಭಟನೆ ಸತ್ಯಾಗ್ರಹದಲ್ಲಿ ಈ ತಾಲೂಕಿನಲ್ಲಿ ನಿಮ್ಗೆ ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ?
ಇಲ್ಲ
ಸರ್, ಈ ಒಂದು ಹೋರಾಟ ನಾವು ಕೇಳ್ತಾ ಇರ್ತಕ್ಕಂಥ ವಿಚಾರ ಇದು ಸತ್ಯ ಇದೆ ಅಂತ ಅನ್ಸಿರೋರೆಲ್ಲ ನಮ್ಮ ಜೊತೆಗೆ ಬೆಂಬಲ ಕೊಟ್ಟಿದ್ದಾರೆ.
ಒಟ್ಟು ಮುಳಬಾಗಿಲಿನಲ್ಲಿ ಎಷ್ಟು ಸಂಘಟನೆಗಳಿದೆ ಸರ್?
ಸರ್, ಮುಳಬಾಗ್ಲಲ್ಲಿ ಇಷ್ಟು ಸಂಘಟನೆಗಳಿಂದ ಲೆಕ್ಕ ಮಾಡಕ್ಕೆ ಬರೋದಿಲ್ಲ.
ಅಲ್ಲ, ಅಂದಾಜು ನಿಮ್ಗೆ ಅನ್ಸುತ್ತಲ್ಲ ಒಂದಿಷ್ಟು ಇರುತ್ತೆ ಅಂತ.
ಇಲ್ಲ, ಅಷ್ಟು ಐಡಿಯಾ ಇಲ್ಲ. ಸುಮಾರು ಸಂಘಟನೆಗಳಿದ್ದಾವೆ.
ಸುಮಾರು ಸಂಘಟನೆಗಳಲ್ಲಿ ಇವತ್ತು ನೀವು ಮಾಡ್ತಕ್ಕಂಥ ಏನು ಒಳ್ಳೆ ಕೆಲಸ, ಈ ಕೆಲಸಕ್ಕೆ ಯಾರು ಬೆಂಬಲ ಕೊಡ್ತಾ ಇದ್ದಾರೆ?
ಸರ್, ಈ ನಾವು ಮಾಡ್ತಾ ಇರ್ತಕ್ಕಂಥ ಮೊದಲನೇದಾಗಿ ಇಲ್ಲಿ ಹೋರಾಟ ಮಾಡ್ತಕ್ಕಂಥ ಬಹುಜನ ಚಳುವಳಿಗಳು ಸಂಘಟನೆ, ಮತ್ತು ಸಮತಾ ಸೈನಿಕ ದಳ ಸಂಘಟನೆ, ಅದಾದಮೇಲೆ ಭಾರತ ಕಮ್ಯುನಿಸ್ಟ್ ಪಕ್ಷ, ಅದಾದಮೇಲೆ ದಲಿತ ಸಂಘರ್ಷ ಸಮಿತಿ ಭೀಮವಾದ, ಮತ್ತು ಜನಸೇನೆ ಪ್ರಗತಿಪರ
ಜನಸೇನೆ.
ಒಕ್ಕೂಟ, ಅಂಬೇಡ್ಕರ್ ವಾದ, ಇವರೆಲ್ಲ ಕೂಡ ನಮ್ಮ ಜೊತೆಗೆ ಸಹಕಾರ ಮಾಡಿದ್ದಾರೆ.
ಸಮಯ 7:45. Mulbagal ತಾಲೂಕಿನ ತಾಲೂಕು ಕಚೇರಿ ಪಕ್ಕದಲ್ಲಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.